ಎಲ್ರಿಗೂ ನಮಸ್ಕಾರ. ಈ ಅಣಬೆ ಸಾರಿನ ಕತೆನ ಇವತ್ತು ಹಾಕ್ತಾ ಇದೀವಿ. ಜಯಮ್ಮನ್ ಸ್ಟೋರಿನೂ ಮುಂದುವರಿಸ್ತೀವಿ. ಅದು ನಾಳೆಯಿಂದ ಹಾಕ್ತೀವಿ. ನಾಳೆ ಎಪಿಸೋಡಲ್ಲಿ ಜಯಮ್ಮನ್ ಸ್ಟೋರಿ ತೋರಿಸ್ತೀವಿ. ಇವತ್ತು ಬೇರೆ ಅಣಬೆ ಸ್ಟೋರಿ ತೋರಿಸ್ತಾ ಇದೀವಿ. ನೋಡಿ, ಸಪೋರ್ಟ್ ಮಾಡಿ, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ಸಕೊಂದು ಅಣಬೆ ಇದಾವೆ. ನಮ್ಮಮ್ಮ ಎಲ್ಲಿಗೆ ಹೋತಪ್ಪ? ಸಾರ್ ಮಾಡಕ್ ಹೇಳ್ಬೇಕಾಯ್ತು. ನಮ್ಮ ಅಜ್ಜಿನೂ ಇಲ್ಲ, ನಮ್ಮ ಅಮ್ಮನೂ ಇಲ್ಲ. ಮಂತಾಗಿ ಎಲ್ಲಿಗೆ ಹೋಗ್ಯಾರಪ್ಪ ಇಬ್ರುನು? ಏ ಪಾಪ ಮಂಜಣ್ಣ, ಎಲ್ಲಿಗೆ ಹೋಗಿದ್ದಲ್ಲ ಈಟೊತ್ತಿನ ತಕನ? ಎಲ್ಲಿದ್ವ ಅಣಬೆ? ಯಮ್ಮ, ನಾನು ರಂಗನು ಹೋಗಿ ದಿನ್ನೆ ಹೊಲ್ದಾಗೆ ಹುಡುಕೆ ಬಂದಿದ್ವಿ ಅಣಬೆನ. ನೀನು ದಿನ ಅಪ್ಪ ಹೇಳ್ತಿದ್ದಲ್ಲ, ಅಣಬೆ ತಾಂಬ ಅಣಬೆ ತಾಂಬ ಅಂತಾನ. ಅಪ್ಪ ತತ್ತಾನೆ ಇರ್ಲಿಲ್ಲ. ನಾನು ರಂಗನು ಇವತ್ತು ಹೋಗಿ ಹುಡುಕೆ ಬಂದ್ವಿ. ನೋಡಿ ಯೋಸಕಂದ ಇದಾವೆ. ಇನ್ನನ ಇದಕ್ಕಿನ ಎರಡರಷ್ಟಿದ್ವು ಅಮ್ಮ. ರಂಗ ಅರ್ಧ ನಾನು ಅರ್ಧ ತಕೊಂಬಂದ್ವಿ. ಹೌದೇನಲ್ಲ ಪಾಪ, ನೀವು ಹುಡುಕೆ ಬಂದ್ರೆ ಏನ್ ಅಣಬೆನ? ನೋಡಪ್ಪ, ನಿಮ್ಮ ಅಪ್ಪನ ಕಣ್ಣಿಗೆ ಎಲ್ಲೂ ಬೀಳಲ್ವಂತೆ. ದಿನ ಹೊಲ್ದಕ್ಕೆ ಹೋಗುತ್ತೆ, ಕಡ್ಲೆ ಗಿಡ ನೋಡ್ಕೊಂಬತ್ತೀನಿ ಅಂತಾನ. ಅಲ್ಲೆಲ್ಲಾನ ಸುತ್ತಾರ್ಕೊಂಡು ನೋಡಪ್ಪ, ಸಿಗ್ತವೆ ಅಂತಂದ್ರೆ, ಎಲ್ಲಿ ಸಿಗ್ತವೆ? ಹುಡ್ಕೊಂಡು ಹೋದ್ರೆ ಅವು ಸಿಗಲ್ಲ ಅಂತಾನ ಹೇಳ್ತಿತ್ತೆ ನಿಮ್ಮ ಅಪ್ಪಯ್ಯ. ಹೆಂಗೋ ನೀನು ಒಂದೇ ದಿವಸ ಹುಡ್ಕೊಂಬಂದಿದ್ಯಪ್ಪ. ಹ್ಞೂ ಕಣಮ್ಮೋ, ನಾವು ದಿನ್ನೆ ಹೊಲ್ದಾಗು ಆ ಕಡ್ಲೆ ಗಿಡದಾಗು ಎಲ್ಲ ತಗೋ ನೋಡಿವಿ. ಅದೇ ಅವ್ರು ಮೋಟ್ ಮಲ್ಲಣ್ಣರು ಹೊಲ ಇಲ್ವೇ, ಅವ್ರ ಹೊಲದ್ದಾಗೆ ಇದ್ವು, ಎಲ್ಲ ಒಂದೇ ತಗೆ ಎದ್ದಿದ್ವು ಕಣಮ್ಮ. ಎಲ್ಲ ಬುಡ್ಕನಿ, ಯಾವ್ದು ಅಳ್ಳಿಲ್ಲ. ಬುಡ್ಕಾದ್ರೆ ಚೆನ್ನಾಗಿರ್ತಾವಲ್ಲೇನಮ್ಮ ತಿಂಬಕ್ಕೆ? ಹ್ಞೂ ಕಣ್ ಪಾಪ, ಒಂದು ಅಳ್ಳಿಲ್ಲಪ್ಪ, ಅಷ್ಟ್ ಚೆನ್ನಾಗಿದಾವೆ. ಅಳ್ಳಿರೆ ಎಲ್ಲ ಉದುರುದ್ರ ಹೋಗ್ತವೆ ಕಿತ್ ಕಿತ್ಕೊಂಡು. ಬುಡ್ಕಾದ್ರೆ ಚೆನ್ನಾಗಿರ್ತವೆ, ಕಿತ್ಕಮಲ್ಲ, ಸಾರುನು ಚೆನ್ನಾಗಾಗುತ್ತೆ. ಅಜ್ಜಿ ಎಲ್ಗೋತಮ್ಮ? ಅಯ್ಯೋ ನಿಮ್ಮಜ್ಜಿ, ನೀನ್ ಈಟೊತ್ತು ಕಾಣ್ಲಿಲ್ವಲ್ಲ ಇಲ್ಲಿ? ಮಂತಾಗೆ ಮಂತಾಗ ಬರ್ಲಿಲ್ವಲ್ಲ ಈ ಹುಡ್ಗ? ಆ ರಂಗನ್ ಜೊತೆಗೆ ಎಲ್ಗೋ ಆಟ ಆಡಕ್ ಹೋಗ್ತೀನಿ ಅಂತ ಹೋತು ಅಂತ ಹೇಳಿ ಹುಡಿಕೊಂಬತ್ತೀನಿ ಅಂತ ಹೋಗೈತಿ ಊರ್ ಮುಂದಕ್ಕೆ. ನೀನ್ ನೋಡಿದ್ರೆ ಅಣಬೆ ಹುಡಿಕೊಂಬರಕ್ ಹೋಗಿದ್ಯಾ. ಹೇಳೋಣ ಹೋಗ್ಬೇಕಾ? ಹ್ಞೂ ಹೋಗಮ್ಮ. ಹೇಳೋಗಿದ್ರೆ ಅಜ್ಜಿ ಕಳಿಸ್ತಿರ್ಲಿಲ್ಲ. ಏನು ಹೋಗ್ಬೇಡ ಕಣ್ ಪಾಪ, ಸಿಗಲ್ಲ ಹೂ ಅಂತಾನ ಬೈಯೋದು. ಅದಕ್ಕೆ ನಾನು ಹೇಳಲಿಲ್ಲ, ಸುಳ್ಳು ಹೇಳಿ ಹೋದೆ ಆಟ ಆಡಕ್ಕೆ ಅಂತಾನ. ಹೆಂಗ ಹೋಗಿದ್ಕುನು ಹುಡಿಕೊಂಡ್ ಬಂದಿದ್ರಲ್ಲ. ಸಾರ್ ಮಾಡಿರೆ ಒಂದ್ ಊಟ ಎರಡು ಊಟ ಉಣ್ಬೋದು ಅಣಬೆ ಸಾರ. ಇವತ್ತು ಎಲ್ಲಾರು ಮಾಡಾರು ಅಕ್ಕಪಕ್ಕದಾಗಳಾರು ಹೆಂಗಸ್ರು ಅಣಬೆ ಸಾರ. ನನ್ಗೂನು ಉಂಬಂಗಾಗದು. ಏನ್ ಮಾಡ್ತೀಯ, ನಿಮ್ಮ ಅಪ್ಪ ಯಾ ತರ್ಬೇಕಲ್ಲ. ಎಲ್ಲಾನು ಹುಡಿಕೊಂಡ್ ತಾಂಬರಪ್ಪ ಅಂತಂದ್ರೆ ಎಲ್ಲ ಸಿಗಲ್ಲ ಅಂತ ಹೇಳ ದಿನಾನ.
ಏನೇ ಏನೇ ಅದು?
ಏನು ಇಲ್ಲ, ನೀನಂತೂ ಅಣಬೆನ ತರ್ಲಿಲ್ಲ ಒಂದ್ ದಿಸ್ಕುನು. ಈ ಒಂದ್ 15 ದಿವಸದಿಂದ ಬುಡ್ಕಂತ ಇದೀನಿ, ಅಣಬೆ ಎಲ್ಲಾನ ಸಿಕ್ಕಿರ್ ತಾಕಂಬ ಅಂತಾನ. ನಿನ್ ಕಿವಿಕೆ ಹಾಕ್ಯಂತಿರ್ಲಿಲ್ಲ ಮಾರಾಯ. ನಮ್ಮ ಹುಡ್ಗ ನೋಡು, ಇವತ್ತು ಹೋಗೈತಿ ಅಣಬೆ ಹುಡ್ಕಕ್ಕೆ ಅಂತಾನ, ಇವತ್ತೇ ಕಿತ್ಕೊಂಬಂದೈತಿ ಯೋಸಂದ. ನೀನು ಇದೆ ಯಾಕ?
ಸಿಗದೆ ಇರವ, ನಾನೇನು ಅಲ್ಲಿ ಬೆಳೆಯಕ್ಕೆ ಹೋಗ ನೀನು ಹೊಲ್ದಾಕೆ? ನಾನು ನೋಡ್ತಿದ್ದೆ ಅಲ್ಲಿ ಹೊಲ್ದಕ್ಕೆ ಹೋದಾಗ, ಅಕ್ಕಪಕ್ಕದಾಗ ಹೊಲ್ದಾಗ್ಲೂ ಎಲ್ಲೂ ಕಾಣ್ತಾ ಇರ್ಲಿಲ್ಲ. ಸಿಕ್ಕಿದ್ರೆ ನಾನು ತೊತ್ತಿದ್ನಮ್ಮ. ಇವನ್ನೆಲ್ಲ ಹುಡಿಕೊಂಡು ಹೋಗ್ಯವನೇ ಯಾರನ್ನ ಕರ್ಕೊಂಡು, ಅದಕ್ಕೆ ತಂದೆವನು ಎಲ್ಲ ಸಿಕ್ಕೆ ಬಿಡು. ಈಗೇನು ತಂದೆವನಲ್ಲ ಅವನಾದ್ರೂ ನನ್ನ ಬದಲಿಗೆ ಸಾರು ಮಾಡ್ಕೊಂಡು ಉಂಡುವಂತಿ. ಅದ್ಯಾಕೆ ಹಂಗಾಡ್ತಿ?
ಅಲ್ಲ, ನೀನು 15 ದಿವಸದಿಂದನ ನೋಡ್ತೀನಿ ನೋಡ್ತೀನಿ ಸಿಗದೇ ಇಲ್ಲ ಅಂತ ಹೇಳ್ತಿದ್ದಲ್ಲ. ನಮ್ಮ ಹುಡುಗ ನೋಡು, ಒಂದೇ ದಿವಸದಾಗೆ ಒತ್ತೊಂದೈತಿ ಅಣಬೆನ. ಯೋಸಂದ ಅಣಬೆನ.
ಅಣಬೆ ಎಲ್ಲಾರ ಕಣ್ಣಿಗೂ ಕಾಣಲ್ವಂತೆ. ಹಾ, ನಮ್ಮ ಹುಡುಗನ ಕಣ್ಣಿಗೆ ಹೆಂಗೋ ಕಂಡವೆ ಬಿಡು. ನಾನು ದಿನ ಎದ್ದಾಗ ಬೈನಾಗ ಹೊಲ್ತಕ್ ಹೋಗ್ಬೇಕಾರೆ ನೋಡ್ಕೊಂಡೆ ಹೋಗ್ತಿದ್ದೆ, ಹೋಗ್ಬೇಕಾರ್ಲು ಬರ್ಬೇಕಾರ್ಲು. ಅವು ನನ್ನ ಕಣ್ಣಿಗೆ ಕಾಣಿಸ್ತಿರ್ಲಿಲ್ಲ. ಹಾ, ಏನ್ ಮಾಡೋಣ ಹೇಳು? ಕಾಣದೇ ಇರವ ಇನ್ನೆಲ್ಲಿಂದ ತರೋಣ? ನಾನೇನೆ ತಯಾರು ಮಾಡ್ಕೊಂಡು ತರ್ಬೇಕಾಗಿತ್ತಮ್ಮ, ನೀನು ಹೇಳೋದು ನೋಡಿರಿ.
ಅಯ್ಯ, ಯಾಕಪ್ಪ? ಯಾರ್ ನೋಡಿದ್ರು ಸಿಗ್ತವೆ. ಏನು ಅವೇನೇನು ಮಾಯ ಆಗ್ತವೆ? ನೀನ್ ನೋಡ್ತಿದ್ದಂಗೆ ಅಣಬೆ. ಇಲ್ಲೋಡಮ್ಮ, ಇವ ಅಪ್ಪನ ಹೇಳದ, ಇವ ಅಪ್ಪನ ಕಣ್ಣಿಗೆ ಕಾಣಲ್ವಂತೆ ಅಣಬೆ. <laughs> ಮತ್ ನನಗೆ ಹೆಂಗ್ ಕಂಡ್ವು, ನನಗೂ ರಂಗುಗುನು? ಹಾ, ಅಲೇನಮ್ಮ? <laughs> ಸರಿಯಾಗಿ ಹೇಳ್ದೆ ಕಣಲ್ಲ ಪಾಪ. ಹಾ, ನಿಮ್ಮ ಅಪ್ಪ ಹೇಳೋದು ಏನೋ ಮಾಯಾ ಬಜಾರ್ ಏನೋ, ಈ ಅಪ್ಪನ ಕಣ್ಣಿಗೆ ಕಾಣಲ್ವೇನೋ, ಈ ಅಪ್ಪ ನೋಡ್ತಿದಂಗೆ ಅಣಬೆ ಅಲ್ಲೇ ಮಾಯ ಆಗ್ತಾವೇನೋ ಅಮ್ಮಂಗೆ ಹೇಳುತ್ತೆ. ಕಾಣಲ್ವಂತೆ, ಕಾಣಲ್ಲ. ಹಾ.
ಅಯ್ಯಯ್ಯ ಮಗ, ಅಣಬೆ ತಂದಿರೋದ್ಕಂಗೆನೆ ಸಿರಿಯಾಗಿತ್ತಲ್ವಿ? ಹಾ, ಸುಮ್ಮನ ತಗೊಂಡೋಗಿ ಸಾರು ಮಾಡೋ, ಹೊಟ್ಟೆ ಹಸೈತೆ, ಉಣ್ಬೇಕು. ಸುಮ್ಮನೆ ಮಾತಾಡ್ಬೇಡ. ಹಾ.
ಎಲ್ಗೋಗಿದ್ದಲ್ಲ ಈ ಪಾಪ? ನಾನ್ ನೋಡಿದ್ರೆ ನಿನ್ ಹುಡ್ಕೊಂಡು ಹೋಗಿದ್ದೀನಿ. ಎಲ್ಗೋದ್ನ ನಮ್ಮ ಹುಡ್ಗ, ಬರ್ಲಿಲ್ಲಮ್ಮ ಅಂತ ಅಂತಾನ. ಹಾ, ಎಲ್ಲಿಗೋಗಿದ್ದ?
ಅಜ್ಜಿ, ನಾನು ಆಟ ಆಡಕ್ ಹೋಗಿರ್ಲಿಲ್ಲ, ಅಣಬೆ ತರಕ್ ಹೋಗಿದ್ದೆ.
ಅಣಬೆ ತರಕ್ ಹೋಗಿದ್ದೆ? ಅಯ್ಯೋ ನನ್ ಮಗನೇ, ಆಟ ಆಡಕ್ ಹೋಗ್ತೀಯ ಅಂತ ಸುಳ್ಳು ಹೇಳಿ ಅಣಬೆ ಹುಡ್ಕೊಂಡು ಹೋಗಿದ್ದೇನಾ? ಸಿಕ್ಕಿವೇನಾ?
ಹ್ಞೂ ಕಣತಿ, ತಂದೆವ್ ನೋಡಿಲಿ ಎಷ್ಟೊಂದ ಇದಾವೆ.
ಅಯ್ಯೋ ರಾಮ, ನೀನು ಒಬ್ನೇ ಹೋಗಿದ್ದೇನಲ್ಲ ಹುಡ್ಗ? ಹಾ, ದಿನ್ನಕ್ಕೆ ಅಣಬೆ ಹುಡ್ಕೊಂಡು?
ನಾನು ಒಬ್ನೇ ಅಲ್ಲ ಕಣಜ್ಜಿ, ರಂಗ ನಾನು ಇಬ್ರು ಹೋಗಿದ್ವಿ. ಹ್ಞೂ, ಯೋಸನ್ ಸಿಕ್ಕಿದ್ವು, ಅವನ ಅರ್ಧ ನಾನು ಅರ್ಧ ತಕ ಬಂದ್ವಿ. ಹಾ.
ಅಯ್ಯೋ ಪಾಪ, ಅಲ್ಲೆಲ್ಲ ನನ್ನ ಗುಂಡೆ ಗಿಂಡೆಕೆ ಕಲ್ಲು ಮುಳ್ಳು ಇರ್ತವೆ. ಹಾ, ಯಾತನ ಒಕ್ಕೊಂಡು ಏನನ ಆಗಿದ್ರೆ ಏನ್ ಪಾಡು? ಹಾ.
ಅಯ್ಯೋ ಬಿಡತ್ತೆ, ಏನು ಆಗಿಲ್ವಲ್ಲ ಈಗ. ಹಾ, ಅಣಬೆ ತಂದೇವನಲ್ಲ, ಅಣಬೆ ಸಾರು ಮಾಡ್ತೀನಿ, ಉಂಬನ ಎಲ್ಲಾರು.
ಹ್ಞೂ, ನಿನಗೆ ಅಣಬೆ ಸಾರ್ನಾಗ ಉಂಬದೇ ಸಿರಿ. ಆ ಹುಡ್ಗುಗ್ ಏನನ ಆಗಿದ್ರೆ ಎಂಬುದು ಒಂದೀಟು ಇಲ್ವಲ್ಲ ನಿನಗೆ, ಬೈಯೋದ್ ಬಿಟ್ಟು ಇನ್ನನ.
ಅಯ್ಯೋ ಬಿಡತ್ತೆ, ಅವನೇನೇನು ತೀರಾ ಸಣ್ಣನಲ್ಲ. ಹಾ, ಅವನು ಹೊಲ ಎಲ್ಲ ನೋಡೇನಿ, ನೋಡ್ಕೊಂಡ್ ಬರ್ಲಿ ಬಿಡು. ಹಾ, ಬಿದ್ದೆದ್ ಬಂದ್ರೆ ಕಷ್ಟ ಸುಖ ಎಲ್ಲ ಗೊತ್ತಾದ್ರೇನೆ ಹುಡುಗರ್ಗುನು, ಹಾ, ದುಡ್ಡಿನ ಬೆಲೆ ಗೊತ್ತಾಗದು. ಯಾವಾಗ್ಲೂ ಸುಖವಾಗೇ ಬೆಳೆಸ್ಬಾರ್ದು ಮಕ್ಕಳನ್ನ, ಕಷ್ಟನೂ ತೋರಿಸ್ಬೇಕು. ಹಾ.
ಆತಾತು, ಹೋಗಮ್ಮ, ಸಾರ್ ಮಾಡೋಕ್ ಜಲ್ದು ಉಣ್ಬೇಕು. ಹಾ, ಹೊಟ್ಟೆ ಹಸೈತೆ ನಮ್ಗೆ. ಸಾರ್ ಮಾಡಿ ಬಿಸಿ ಬಿಸಿ ಮುದ್ದೆ ಮಾಡು.
ಸರಿ ಅತ್ತೆ, ಆಯ್ತು. ಆಲೇನೆ ಇದು ಬೆಂಡೆಕಾಯಿ ಹುಳಿ ಮಾಡೋಣ ಅಂತನ ಈರುಳ್ಳಿ, ಬೆಳ್ಳುಳ್ಳಿ, ಖಾರ ಸಾಂಬಾರು ಎಲ್ಲ ಒಂದ್ ಸಿಕ್ಕೊಂಡಿದ್ದೆ. ಹೆಂಗ ಅಣಬೆ ತಂದೈತೆ ನಮ್ಮ ಹುಡ್ಗ. ಆ ಖಾರ ರುಬ್ಕೊಂಡು ಅಣಬೆ ಸಾರಿ ಮಾಡ್ತೀನಿ ಹೇಳು. ಹಾ.
ಹ್ಞೂ ಸರಿ, ಜಲ್ ಜಲ್ ಮಾಡಮ್ಮ. ಅಚ್ಚುಕಟ್ಟಾಗಿ ಅಣಬೆನ ಎರಡ್ ಮೂರ್ ಸಲ ನೀರಾಗ ತೊಳೆದು ಹಾಕಂಗ, ಆಮೇಲೆ ಹಂಗೆ ಹಾಕಿ, ಹಾ, ಮಣ್ಣ ತೊಳೆದಂಗೆ ಆಮೇಲೆ ಸಾರೆಲ್ಲನ ಕರಿ ಕರಿ ಎಂಬುತ್ತೆ, ಉಂಬಕ್ ಸರ್ ಬರಲ್ಲ.
ಅಯ್ಯ ಅಯ್ಯ, ನನ್ಗೇನ್ ಗೊತ್ತಿಲ್ಲ ಏನತ್ತೆ ತೊಳಿಬೇಕು ಅಂತಾನ. ಹಾ, ಹೇಳತ್ತ, ನೀನಂತೂ ಎಲ್ಲಾ ಹೇಳ್ತಿ, ಏನೋ ಗೊತ್ತಿಲ್ಲ ಏನಮ್ಮಂಗೆ. ನಾನು ತೊಳೆದೆ ಹಾಕದ್ ಹೇಳು.
ಅಲ್ಲ, ಮರ್ತು ಹಂಗೆ ಹಾಕಿ ಏನೋ ಅಂತ ಹೇಳಿ ನಮ್ಮ ಅಷ್ಟೇನಿ. ಹಾ, ಹೋಗು.
ಇನ್ನ ಸಾರಾಗಕ್ಕೆ ಇನ್ನೊಂದು ಅರ್ಧ ಗಂಟೆ ಆಗುತ್ತೆ ಅನ್ಸುತ್ತೆ. ನಾನು ಅತ್ಲಾಗ ಹೋಗಿ ಬರ್ತೀನಿ ಕಣಮ್ಮ.
ಸರಿ ಆತು, ಹೋಗು, ಜಲ್ದ್ ಬಾ. ಹ್ಞೂ, ಇನ್ನೇನು ಆಲೇನೆ ಎಲ್ಲನ ಖಾರನು ಎಲ್ಲನ ಒಂದ್ ಸಿಕ್ಕೊಂಡವಳಂತೆ. ಇನ್ನೇನು ಮಿಕ್ಸಿಗೆ ಹಾಕಿ, ಮಿಕ್ಸಿಗೆ ಒಂದ್ಸಲನ ಕುಯ್ ಅನ್ಸಿ ಜಲ್ದು ಸಾರು ಮಾಡ್ತಾಳೆ. ಅದೇನು ಏನು ಬೇಯಂಗಿಲ್ಲ ಏನಿಲ್ಲ, ಏನು ಅದೇನು ಕೋಳಿ ಮಾಂಸ ಅಲ್ಲ, ಕುರಿ ಮಾಂಸ ಅಲ್ಲ ಬೇಯಕ್ಕೆ. ಜಲ್ದ್ ಬೇಯ್ತಾವ ಅವೇನು ಅಣಬೆ. ಜಲ್ದ್ ಬಾ ಹಂಗ ಹೋಗಿ.
ಹ್ಞೂ ಸರಿ ಅಮ್ಮ, ಬರ್ತೀನಿ ಹೇಳು.
ಏಯ್ ಪಾಪ, ಹಂಗೆ ನೀವು ಹೋಗಕ್ ಹೋಗ್ಬೇಡ ದಿನೇ ಪನ್ನಕ್ಕೆ. ಹಾ.
ನಾವೇನ್ ದೂರ ಹೋಗಲ್ಲ ಹೇಳಜ್ಜಿ, ಅಲ್ಲಿ ಹೊಲ್ದಾಗೆಲ್ಲ ಮಸ್ತಾಗಿರ್ತಾರೆ. ದನ ಕಾಯೋರು, ಆಮೇಲೆ ಕಡ್ಲೆ ಗಿಡ ನೋಡ್ಕೊಂಬರೋರು ಎಲ್ಲ ಮಸ್ತಾಗಿದ್ರು ಅಲ್ಲಿ. ಅಣಬೆ ಹುಡ್ಕಕ್ಕೂ ಏಳ್ಸನ್ ಜನ ನಾವು ಹುಡುಕ್ತಾ ಇದ್ರಿ ಅಜ್ಜಿ, ಅವ್ರೆಲ್ಲರಿಗೂ ಸಿಕ್ಕಿರ್ಲಿಲ್ಲ. ನಾನು ರಂಗನು ಅಲ್ಲಿಗೆ ಹೋದ್ವಿ ನೋಡು, ಅಲ್ಲೇ ಮಸ್ತಾಗಿದ್ವು.
ಹ್ಞೂ, ಸ್ಯಾನೆ ದೂರ ಹೋಗ್ಬೇಡ್ರಿ. ಹ್ಞೂ, ಕಾಡಂದಿ ಪಾಡಂದಿ ಬಂದು ಗುದ್ಗಿದ್ದೇವ ಆಮೇಲೆ ಅಂತ ಹೇಳಿದ್ದ ಅಷ್ಟೇನೆ.
ಅಯ್ಯೋ ಅಜ್ಜಿ, ಅಲ್ಲಿ ಯಾತ್ರ ಇರ್ಲಿಲ್ಲ ಹೇಳು.
ಅಲ್ಲ, ಎಲ್ಲಾನ ಇದ್ದವು, ಹಂಗ ಹೋದ್ರುನು ಹುಷಾರಾಗಿ ನೋಡ್ಕೊಂಡು ಹೋಗ್ಬೇಕು. ಕಾಲಿಕ್ಬೇಕು ಅಲ್ಲ ಅಷ್ಟೇನೆ. ಮುಳ್ಳು ಕಲ್ಲು ಎಲ್ಲ ನೋಡ್ಕೊಂಡು ಕಾಲಿಕ್ಬೇಕು. ಎಲ್ಲಾನ ಗುಂಡಕ್ ಪಂಡಕ್ಕೆ ಕಾಲಿಕ್ಕಿ ಆಮೇಲೆ ಕಾಲ್ಗೆ ಉಣಗಿಸಿ ಉಣ್ಕಿಸ್ಕೆಂತೀಯ ಅಂತ ಹೇಳೋದು ಅಷ್ಟೇನೆ. ನಿನ್ನ ಅಣಬೆ ತರಬೇಡ ಅಂತ ನಾನೇನು ಹೇಳಲ್ಲ.
ಹ್ಞೂ, ಸರಿ ಆತ್ ಹೇಳಜ್ಜಿ, ನೋಡ್ಕೊಂಡೇ ಹೋಗ್ತೀವಿ.
ಅರ್ಧ ಗಂಟೆಯ ನಂತರ.
ಅತ್ತೆ, ಅತ್ತೆ, ಸಾರಾತು, ಮುದ್ದೆನು ಅನ್ನನೂ ಆಗೈತಾಳೆ. ಬರ್ರಿ, ಉಣ್ ಬರ್ರಿ, ಕೈ ಕಾಲು ತೊಳ್ಕೊಂಡು. ಪಾಪ, ಬಾರ, ಕೈ ತೊಳ್ಕೊಂಡು ಬಾ, ಕುಕ್ಕ ಬಾ, ಉಂಬಿವಂತಿ. ನಿಮ್ಮ ಅಪ್ಪ ಎಲ್ಗೋತು?
ಅಪ್ಪಯ್ಯ ಇಲ್ಲೇ ಊರಕ್ ಹೋಗ್ ಬರ್ತೀನಿ ಅಂತ ಹೋತು ಕಣಮ್ಮ.
ಆ ಯಪ್ಪಗೆ ಒಂದ್ ಕ್ಷಣ ಅವತ್ತು ತಡವಾಗಕ್ಕಿಲ್ಲ ಅಡ್ಗೆ ಆಗೋದು, ಹೊಲ್ಟ್ ಬಿಡುತ್ತೆ, ಬರ್ತೀನಿ ಅಂತಾನೆ. ಹೋಗಿದ್ದು ಬರೋದೇ ಇಲ್ಲ ಜಲ್ದು. ಸರಿ ಬರ್ರಿ, ನಾವು ಉಂಬನ, ಆ ಯಪ್ಪ ಯಾವಾಗಾದ್ರೂ ಬರ್ಲಿ ಹೇಳು.
ಹ್ಞೂ, ನಡಿಯಮ್ಮ, ನನಗೂ ಹೊಟ್ಟೆ ಹಸ್ತೈತಿ. ಅಲ್ಲ, ಯೋಟತ್ತಾತು, 9 ಗಂಟೆ ಆತೇನ. ನಡಿ ಉಂಬನ, ಬಾರ್ ಪಾಪ.
ಮಂಜ, ಇಲ್ಲೇ ಕುಕ್ಕಳು. ಆತೆ, ನೀವು ಕುಕ್ಕಳ್ರಿ, ಇಕ್ಕೆಂಬತ್ತೀನಿ. ನೀವು ಹೋಗಮ್ಮ, ಇಕ್ಕೆಂಬ ಜಲ್ದು, ಹೊಟ್ಟೆ ಹಸ್ತೈತಿ, ಉಂಬನ. ಕುಕ್ಕಳ ಪಾಪ, ಕುಕ್ಕ.
ಅಮ್ಮೋ, ನಾನ್ ಕಿತ್ಕೊಂಬಂದಿರೋದು ಅಣಬೆನ, ನನಗೆ ಸ್ಯಾನೆ ಆಗ್ಬೇಕು ಅಣಬೆನ.
ಆಯ್ತಪ್ಪ, ಹಾಕ್ಕೊಂಬತ್ತೀನಿ, ಕುಕ್ಕ ಒಂದ್ ಸಣ್ಣ ಹೊತ್ತು. ತಾಳ ಪಾಪ, ಉಣ್ಣು. ಹಾಕಿದ್ದೀನಿ. ಒಂದ್ ಮುದ್ದೆ ಉಮ್ತೇನು? ಉಮ್ತಾನ್ ಹೇಳಿ ಅಮ್ಮಣ್ಣಿ, ಅಣಬೆ ಸಾರು ಚೆನ್ನಾಗಿರುತ್ತೆ, ಬೋಲ್ ರುಚಿಯಾಗಿರುತ್ತೆ. ಕೋಳಿ ಸಾರು ಕುರಿ ಸಾರಿಗಿಂತನ ಅಣಬೆ ಸಾರು ರುಚಿಯಾಗಿರುತ್ತೆ. ಉಮ್ತಾನ್ ಹೇಳು, ಒಂದ್ ಮುದ್ದೆನ ಉಂಬ್ಲಿ. ಉಮ್ತೇನ ಪಾಪ? ಉಂಬಂಗಿದ್ರೆ ಉಣ್ಣು, ಇಲ್ದಿದ್ರೆ ಮುರ್ಕೋಡು.
ಉಮ್ತೀನಿ ಹೇಳಮ್ಮ, ಉಮ್ತೀನಿ.
ಅತ್ತೆ, ಉಪ್ಪು ಖಾರ ಎಲ್ಲ ಸರಿಯಾಗೈತಾ? ಹ್ಞೂ ಕಣೆ ಅಮ್ಮಣಿ, ಎಲ್ಲ ಸರಿಯಾಗೈತಮ್ಮ. ಉಪ್ಪು ಅದ್ ನೀಟು ಸಾಲ್ದೇನೋ ಮಂಗೈತೆ. ನಾನು ಉಪ್ಪು ಸ್ಯಾನೆ ಆದ್ರೆ ಉಂಬಕ್ಕಾಗಲ್ಲ, ಒಂದಿಟ್ಟು ಕಮ್ಮಿ ಇದ್ರೆ ತೀರ ಹಾಕ್ಯಬೋದು ಅಂತನ ಕಮ್ಮಿನೇ ಹಾಕಿದ್ದೆ. ಉಣ್ಣು, ಏನಾಗಲ್ಲ ಒಂದಿಟ್ಟು ಕಮ್ಮಿ ಇದ್ರೆ. ತೀರಾ ಏನ್ ಕಮ್ಮಿ ಇಲ್ಲ, ದೀಟ್ ಒಂದ್ ಅಳ್ಳು ಸಾಲ್ದಮ್ಮಂಗೈತೆ ಅಷ್ಟೇನೆ. ಸರಿಯಾಗೈತಿ, ಎಲ್ಲ ಸರಿಯಾಗೈತಿ. ಉಣ್ಣಲ್ ಪಾಪ. ನೋಡಿರೇನ್ರಪ್ಪ, ಹೆಂಗೋ ನಮ್ಮ ಹುಡುಗ ದಿನ್ನಕ್ಕೆ ಹೋಗಿ ಅಣಬೆ ಕಿತ್ಕೊಂಬಂದೇವನಿ. ಅದಕ್ಕೆ ನಾವು ಅಣಬೆ ಸಾರನ್ನ ಗುಮ್ತಾ ಇದೀವಿ. ಅಣಬೆ ಸಾರು ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳು? ಕುರಿ ಸಾರು, ಕೋಳಿ ಸಾರು, ಅವೆಲ್ಲ ಸಾರನ್ನ ಗುಂಬದ್ಕಿನ್ನ ಅಣಬೆ ಸಾರು ಬೋಲ್ ರುಚಿಯಾಗಿರುತ್ತೆ. ಅಣಬೆ ಸಾರು ಯಾರ್ಯಾರಿಗೆಲ್ಲನ ಇಷ್ಟ ಕಮೆಂಟ್ ಮಾಡಿ ತಿಳಿಸ್ರಿ. ಹಂಗೇನೆ ಈ ಸಲ ನಿಮಗೂ ಅಣಬೆ ಸಿಕ್ಕಿದ್ವಾ ಹೊಲ್ಗೊಳಗೆ? ಹಂಗಿದ್ರೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದೀವಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.